10,000 ವರುಷ 10,000 ವರುಷ ತಪವಸಗುತ್ತ ಪರಮೇಶ್ವರನ ಮೆಚ್ಚಿಸಿ ಉತ್ತಮದ ವರಗಳನ್ನು ಪಡೆದಿಗೆ ಸತ್ವಶಾಲಿ.
ನಿನ್ನ ಸಾಧನೆ, ನಿನ್ನ ಹಠ ಮೆಚ್ಚಬೇಕಾದ್ದೆ ಆದ್ರೆ ಮತ್ತೊಂದು ವಿಷಯ ತಿಳಿಯಬೇಕು ನೀನು.
ಸರಿ. ಯಾವುದು?
ಭಂಡಾಸುರ ಅಸಾಮಾನ್ಯನಲ್ಲ, ವೀರಾದಿ ವೀರನೇ ಹೌದು. ಮಾಡಿದ ಸಾಧನೆ ಅದು ಅಸಾಮಾನ್ಯವಾದುದು. ಯಾವುದು ಗೊತ್ತೇ?
ಯಾವುದು?
10,000 ವರ್ಷಗಳ ಕಾಲ ತಪಸ್ಸನ್ನಾಚರಿಸಿದವ ನಾನು. ಆ ಶಿವನನ್ನು ಮೆಚ್ಚಿಸಿ ಬೇಕು ಬೇಕಾದಂಥ ವರಗಳನ್ನು ಪಡೆದಿದ್ದೇನೆ. ಸೃಷ್ಟಿ ಮಾಡುವಂತಹ ಉದ್ಯೋಗ, ಲಯ ಮಾಡುವಂತಹ ಕೆಲಸ, ಆಮೇಲೆ 60,000 ವರ್ಷಗಳ ಕಾಲ ದೀರ್ಘಾಯುಷ್ಯವನ್ನು ಪಡೆದವ.
ನೋಡಿದೆ,
ಅಂತಹ ಭಂಡಾಸುರನ ಮುಂದೆ ನೀನು ಅದನ್ನು ತೋರಿಸುವುದಕ್ಕೆ ಬಂದ್ರೆ ನಾರೀ ಪ್ರಯೋಜನವಿಲ್ಲ.
ಗಿರಿಜೆ ಶುಕ್ರಾಚಾರ್ಯ ಮುಖ್ಯರು ಅರುಹಿದ ನೀತಿಯ ಗಿರಿಜೆ ಶುಕ್ರಾಚಾರ್ಯ ಮುಖ್ಯರು ಅರುಹಿದರ ನೀತಿಗಳ ನೆರಿ ಧಿಕ್ಕರಿಸಿ ದುಷ್ಟರ ಸಂಘದಲ್ಲಿ ನೀ ಧರಣಿಗಳನ್ನು.
ಎಲ್ಲವೂ ಭಂಡಾಸುರ.
ಏನು
ಗುರುಗಳಾದಂತಹ ಶುಕ್ರಾಚಾರ್ಯರು ಗಿರಿಜಾದೇವಿ ಅರುಹಿದ ನೀತಿ ಮಾತುಗಳನ್ನು ಕೇಳದೆ ದುಷ್ಟರ ಕೂಟವನ್ನು ಸೇರಿಕೊಂಡು ದುಷ್ಟ ಪ್ರವೃತ್ತಿಯಿಂದಲೇ ಎಲ್ಲವರನ್ನು ದೆಸೆಗೆಡಿಸುತ್ತಾ ಬಂದೆ.
ಹೌದು, ಏನು
ಇದೋ ಸಾರಿ ಹೇಳುತ್ತಾ ಇದ್ದೇನೆ, ಬೆಂಕಿಯೊಂದು ಆರುವಂತಹ ಕಾಲಕ್ಕೆ ಪ್ರಕಾಶಮಾನವಾಗಿ ಉರಿದು, ಹೌದು, ಆರುವುದು ಸಹಜ ಸ್ವಾಭಾವಿಕ.
ಬೊಗ್ಗಂತ.
ನೀನು ಆರುವಂತಹ ದೀಪ ನೋಡಿದ್ಯಾ?
ಏನು?
ನೀನು ಕಳುಹಿಕೊಟ್ಟಂತಹ ಅಸುರ ವೀರರೆಲ್ಲ ಧರಾಶಾಯಿಗಳಾಗಿದ್ದಾರೆ. ಬದುಕುವಂತಹ ಆಸೆ ಉಂಟು ಅಂತಾದ್ರೆ ಶರಣಾಗತಿಯನ್ನು ಹೊಂದು, ಇಲ್ಲದೆ ಹೋದ್ರೆ ಅವರಿಗಾದಂತಹ ಸ್ಥಿತಿ ನಿನಗೂ ಆದೀತು.
ಏ ಹೆಣ್ಣೆ, ಶರಣಾಗತಿ ಬದುಕುವಂತಹ ಜಾಯಮಾನ ನನ್ನದ್ದಲ್ಲ.
ಏನು ಮತ್ತೆ?
ಭಂಡಾಸುರ ನಾನು, ದೇವರಿಂದ ವರಪ್ರಸಾದವನ್ನು ಪಡೆದವ. ನಿನ್ನ ಯೋಗ್ಯತೆ ರಣಭೂಮಿಯಲ್ಲಿ ನೋಡಬೇಕು. ಬಾ ನೋಡೋಣ.
ಬಾ ನೋಡೋಣ.
ಎನಲು ಮಣಿದ ದೊಡನಿಲ್ದ
ಜಯ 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 ಜಯ.
ತ್ರಿಜಗಜ್ಜನನಿ ತವ ಘನವಚನ ಸುಧಿಯಾಗ
ಜಗಜ್ಜನನಿ
ತವ ಘನವಚನ ಸುಧಿಯದು ಒಣಗಿರುವ ಸುಜ್ಞಾನವ
ಒಳಗಿರುವ
ಚೇತನಗೊಳಿಸಿತು. ಒಣಗಿರುವ ಸುಜ್ಞಾನವನು ಚೇತನಗೊಳಿಸಿತು. ಹರಿದು ದಿಲ್ನಯ ದುರಿತ ಪೂರ್ವ ಸ್ಮರಣೆ ತಳೆದೆನು ತಾಯಿಯೇ,
ಪೂರ್ವಸ್ಮರಣೆ.
ತಳೆದೆನು ತಾಯಿ ನೀನವತರಿಸು ಬಿಲ್ಲಪವಿದನು ಬೀರುತ ಕರುಣೆಯನ್ನು.
ಓ ಅಮ್ಮ,
ಜಯ ಜಯ
ಜಯ ಜಯ
ಜಗಜ್ಜನನಿಯೇ,
ಜಗಜ್ಜನನಿ,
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 ಜಯ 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 ಜಯ.
ಜಯ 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 ಜಯ. ಓ ಜಗಜನನಿ, ತ್ರಿಪುರಾಂಬೆ, ಭ್ರಮರಾಂಬೆ, ಲೋಕಮಾತೆ, ಸಕಲ ಜೀವಿಗಳಲ್ಲೂ ನೆಲೆಸಿದವಳು ನೀನು.
ಭಂಡಾಸುರ,
ಎಲ್ಲ ಜೀವಿಗಳು ಒಲಗಾಡಬೇಕು ಅಂತಾದ್ರೂ ನಿನ್ನ ಅಪ್ಪಣೆ ಇಲ್ಲದೆ ಯಾವುದು ನಡೆಯುವುದಿಲ್ಲ ಅಂತ ಈಗ ನನಗೆ ಗೊತ್ತಾಯ್ತು ತಾಯಿ. ಯುದ್ಧ ಮಾಡುತ್ತಿದ್ದಂತೆ ನಿನ್ನ ಕೈಯಲ್ಲಿದ್ದಂಥ ಆ ಬಾಣ ನನ್ನನ್ನು ಸ್ಪರ್ಶಿಸಿದಾಗ ಒಳಗಿರುವಂತಹ ಸುಜ್ಞಾನ ಹೊರಗೆ ಬರುವುದಕ್ಕೆ ಪ್ರಾರಂಭವಾಯಿತು.
ಆ
ನಾನೇನು ಎಂಬುದು ಈಗ ನನಗೆ ಅರ್ಥವಾಗುತ್ತಾ ಇದೆ ತಾಯಿ.
ಓಹೋ, ಏನು
ನಾನು ರಕ್ಕಸನಲ್ಲ ಅಮ್ಮ, ನಾನೊಬ್ಬ ಗಂಧರ್ವ ತಾಯಿ.
ಮತ್ತೆ ಯಾಕೆ ಹೀಗೆ? ಗಂಧರ್ವ?
ಹೌದಮ್ಮ, ಮಾಣಿಕ್ಯ ಶೇಖರ ಎಂಬುದಾಗಿ ನನ್ನ ಹೆಸರು. ಈ ಹಿಂದೆ ವೈಕುಂಠದಲ್ಲಿ ಲಕ್ಷ್ಮೀದೇವಿ ಅಂಗರಕ್ಷಕನಾಗಿ ನಾನಿದ್ದವ.
ಆ
ಅಮ್ಮ, ಒಂದು ದಿನ ಗಂಗಾ ನದಿಗೆ ಸ್ನಾನಕ್ಕಾಗಿ ಹೋಗುವಂತಹ ಸಂದರ್ಭದಲ್ಲಿ ಅವಳ ಅಂಗರಕ್ಷಣೆಗೆ ನಾನು ಅವಳ ಜೊತೆಯಲ್ಲಿ ಹೋದೆ.
ಏನಪ್ಪ? ಸರಿ.
ಆ ಹೊತ್ತಿನಲ್ಲಿ ಕೇಚರ ಕನ್ಯೆಯೋರ್ವಳು ನೀರಿನ ಪ್ರವಾಹದಲ್ಲಿ ಕೊಚ್ಚಿ ಹೋಗುತ್ತಾ ಇದ್ದಳು, ಬೊಬ್ಬಿಡ್ತಾ ಇದ್ದಳು. ನನ್ನನ್ನು ಯಾರಾದರೂ ರಕ್ಷಣೆ ಮಾಡಿ, ನನ್ನನ್ನು ಎತ್ತಿ ಬೇರೆ ಅಂತ ಒಬ್ಬ ಇಡುವಾಗ ನನಗೆ ನೋಡುವುದಕ್ಕೆ ಆಗಲಿಲ್ಲ. ಹಾರಿದೆ, ನೀರಿಗೆ ಧುಮುಕಿದೆ, ಕೊಚ್ಚಿ ಹೋಗುವಂತಹ ಆಕೆಯನ್ನೆತ್ತಿ ದಡ ಸೇರಿಸಿದೆ ನಮ್ಮ.
ಒಳ್ಳೆ ಕೆಲಸವನ್ನೇ ಮಾಡಿದೆ.
ಅಮ್ಮ, ಆ ಹೊತ್ತಿನಲ್ಲಿ ಯಾಕೋ ಏನು ಮನಸ್ಸಿನಲ್ಲಿ ಚಂಚಲವಾಗುವುದಕ್ಕೆ ಪ್ರಾರಂಭವಾಯಿತು. ಅವಳ ಒದ್ದೆಯಾದಂತಹ ಮೈಯನ್ನು ನೋಡಿದ ಕ್ಷಣ ಅವಳನ್ನು ಕೂಡಬೇಕು, ಬಲಾತ್ಕರಿಸಬೇಕೆಂಬ ಹಂಬಲದಿಂದಾಗಿ ನಾನು ಅವಳನ್ನು ಕೂಡುವುದಕ್ಕಾಗಿ ಹಾತೊರೆದೆ.
ಕಾಮಾತುರನಾದೆ.
ಹೌದಮ್ಮ, ಆ ಕಾಮಾತುರದಿಂದಾಗಿ ಈಗ ಪಶ್ಚಾತ್ತಾಪ ಪಡೆಯುವಂತಹ ಕಾಲ ಒದಗಿ ಬಂದಿದೆ ಅಮ್ಮ. ಒಬ್ಬಿಟ್ಟಳು ಆ ಕೇಚರ ಕನ್ಯೆ. ತಾಯಿ ಹಿಂತಿರುಗಿ ನೋಡಿದರು. ನೋಡಿದ ಕ್ಷಣವೇ ನನ್ನ ಕೃತ್ಯವನ್ನು ಕೊಂಡು ನನಗೆ ಶಾಪವನ್ನು ಕೊಟ್ಟರು, ನೀನು ಭೂಮಿಯಲ್ಲಿ ದುಷ್ಟನಾಗಿ ಹುಟ್ಟು ಎಂಬ ಹಾಗೆ. ಆಮೇಲೆ ದುಃಖಿಸಿದ ತಾಯಿ, ಪರಿಪರಿಯಾಗಿ ಲಕ್ಷ್ಮೀದೇವಿಯಲ್ಲಿ ಬೇಡಿಕೊಂಡೆ, ನಿನ್ನ ಸೇವೆ ಮಾಡುವಂತಹ ಭಾಗ್ಯ ನನಗೆ ಕೊಡಮ್ಮ, ನಾನು ತಪ್ಪೆಸಗಿದೆ, ಹೇಗಾದರೂ ನಾನು ಬದುಕುತ್ತೇನೆ ಅಂತ ಕೇಳಿದಾಗ ಕೊಟ್ಟಂತಹ ಶಾಪವನ್ನು ಹಿಂಪಡೆಯುವುದಕ್ಕೆ ಸಾಧ್ಯವಿಲ್ಲ, ನೀನು ಭೂಮಿಯಲ್ಲಿ ರಕ್ಕಸನಾಗಿ ಹುಟ್ಟಬೇಕು, ಮುಂದೊಂದು ಕಾಲದಲ್ಲಿ ಲಲಿತಾಂಬೆಯಿಂದ ನಿನಗೆ ಮೋಕ್ಷ ಸಿಗುತ್ತದೆ. ಅಮ್ಮ, ಅವಳಿಂದ ಅಪ್ಪಣೆಯನ್ನು ಪಡೆದು ಬಂದಂತಹ ನಾನು ಹೀಗೆ ನನ್ನ ಆತ್ಮಜ್ಯೋತಿಯನ್ನು ಈ ಭೂಮಿಯ ಮೇಲೆ ಸುತ್ತಾಡಿಸ್ತಾ ಸುತ್ತಾಡಿಸ್ತಾ ಇದ್ದೆ.
ಏನಪ್ಪ?
ಆ ಹೊತ್ತಿನಲ್ಲಿ ಒಂದು ಘಟನೆ ನಡೆಯಿತು ತಾಯಿ.
ಯಾವುದು?
ಕೈಲಾಸಗಿರಿಯಲ್ಲಿ ಗಣಪತಿ ಪರಮೇಶ್ವರನಿಂದ ಅಪ್ಪಣೆಯನ್ನು ಪಡೆದು ಆಟ ಆಡುವುದಕ್ಕಾಗಿ ತಮ್ಮರ ಜೊತೆಯಲ್ಲಿ ಕೈಲಾಸಗಿರಿಯ ತಪ್ಪಲಿಗೆ ಬಂದ. ಅಲ್ಲಿ ಒಂದು ಭಸ್ಮದ ರಾಶಿ ಇತ್ತು.
ಓಹೋ.
ಆ ಭಸ್ಮದ ರಾಶಿ ಯಾವುದು ಗೊತ್ತು ತಾಯಿ?
ಯಾವುದು?
ಹಿಂದೆ ಶಿವನ ಹಣೆಗಣ್ಣಿನಿಂದ ಭಸ್ಮೀಭೂತದಂತ ಮನ್ಮಥನ ಭಸ್ಮದ ರಾಶಿ. ಇದನ್ನು ನೋಡಿದ ಕ್ಷಣ ಗಣಪತಿಗೆ ಸಂತೋಷವಾಯಿತು. ನೀರು ತಂದ, ಆಮೇಲೆ ಅದನ್ನು ಮುದ್ದೆ ಮಾಡಿದ, ಒದ್ದೆ ಮಾಡಿದ, ಬೊಂಬೆಯ ಆಕೃತಿಯಾಗಿ ಅದನ್ನು ರಚಿಸಿದ.
ಓಹೋ.
ಆ ಬೊಂಬೆಯ ಆಕೃತಿಯನ್ನು ಕೊಂಡು ಹೋಗಿ ತಾಯಿ ಪಾರ್ವತಿ ದೇವಿಯ ಕೈಯಲ್ಲಿ ಕೊಟ್ಟ.
ಮುಂದೆ
ಜೀವದಾನ ಮಾಡಬೇಕು ಅಂತ ಪಾರ್ವತಿ ದೇವಿಯಲ್ಲಿ ಕೇಳಿದಾಗ ಪರಮೇಶ್ವರನ ಬಳಿಗೆ ಎತ್ತಿಕೊಂಡು ಹೋದರು. ಜೀವದಾನ ಮಾಡು ತಂದೆ ಅಂತ ಹೇಳಿದರು. ಜೀವದಾನ ಮಾಡಿಬಿಟ್ಟು ಪರಮೇಶ್ವರ ದೇವರು. ಆಮೇಲೆ ನಾನು ಅಲ್ಲಿಯೇ ಕಾಲ ಕಳೆಯುತ್ತಾ ಇದ್ದೆ. ಆ ಹೊತ್ತಿನಲ್ಲಿ ನನಗೊಂದು ಆಶೆಯಾಯಿತು.
ಯಾವುದು?
ನಾನು ದೊಡ್ಡವನಾಗಬೇಕು, ನಾನು ಬೆಳೆಯಬೇಕು. ಗಣಪತಿ ದೇವರಲ್ಲಿ ಕೇಳಿದೆ, ಏನು ಬೇಡ ಮಾಡಬೇಕಿದ್ದಕ್ಕೆ ಅಂತ. ಆವಾಗ ಅವರೇ ಒಂದು ಸೂಚನೆಯನ್ನು ಕೊಟ್ಟರು.
ನನ್ನ ಅಪ್ಪನ ಕುರಿತು ನೀನು 10,000 ವರ್ಷಗಳ ತಪಸ್ಸನ್ನಾಚರಿಸಬೇಕು. ಹೋದೆ ನಾನು ಕಾಡಿಗೆ, ತಪಸ್ಸನ್ನಾಚರಿಸಿದೆ. ಆಮೇಲೆ ಒಲಿದ ದೇವ ನನಗೆ ಬೇಕು ಬೇಕಾದಂತಹ ವರಗಳನ್ನು ಕೊಟ್ಟ. 60,000 ವರ್ಷಗಳ ಆಯುಷ್ಯವನ್ನು ಕೊಟ್ಟ. 60,000 ಆಯುಷ್ಯ ಇವತ್ತು ಮುಗೀತಾ ಬಂತು ಅಂತ ಕಾಣ್ತದೆ ಅಮ್ಮ.
ಆಯಸ್ಸು ಮುಗೀತಾ ಬಂತು.
ಅಮ್ಮ, ಆಮೇಲೆ ನಾನು ವರ ಪಡೆದಂತಹ ಪ್ರಭಾವದಿಂದಾಗಿ ಅಹಂಕಾರ ತಲೆಗಡರಿತು. ಆ ಹೊತ್ತಿನಲ್ಲಿ ಅಲ್ಲಿದ್ದಂತಹ ಕೈಲಾಸದಲ್ಲಿ ಕೆಲವರಿಗೆ ಹೊಡೆದೆ ಬಡದೆ. ಆ ಹೊತ್ತಿನಲ್ಲಿ ಪಾರ್ವತಿ ದೇವಿ ನನ್ನ ಕಿವಿಯನ್ನು ಹಿಡಿದು ಪಾತಾಳಕ್ಕೆ ಎಸೆದು ಬಿಟ್ಟರು. ಪಾತಾಳವನ್ನು ಸೇರಿದೆ. ಅಲ್ಲಿ ಶುಕ್ರಾಚಾರ್ಯರ ಪರಿಚಯವಾಯಿತು. ಆಮೇಲೆ ಕೆಲವು ರಕ್ಕಸರ ಪರಿಚಯವೂ ಆಯಿತು. ಮೇಲೆ ಬಂದೇ ಭೂಮಿಯನ್ನು ಸೇರಿದೆ. ಭೂಮಿಯಲ್ಲಿ ಒಂದು ಪುರವನ್ನು ನಿರ್ಮಾಣ ಮಾಡುವುದಕ್ಕೆ ಶುಕ್ರಾಚಾರ್ಯರು ಹೇಳಿದರು. ಅವರಿಂದಲೇ ವಿದ್ಯೆಯನ್ನು ಕಲಿತು ಬಲಿತಂತಹ ನಾನು ಮಾಯದಿಂದಾಗಿ ಶೂನ್ಯಕಾಪುರವನ್ನು ಸೃಷ್ಟಿ ಮಾಡಿದೆ. ಅಲ್ಲಿ ಅರಸನಾಗಿ ಮೆರೆದೆ. ನಮ್ಮವರೆಲ್ಲ ನನ್ನ ಜೊತೆ ಇದ್ರು. ಆದ್ರೆ ಕಿವಿ ಊದುವುದರಲ್ಲಿ ಅವರಷ್ಟು ಜಾಣರು ಮತ್ತೊಬ್ಬರಿಲ್ಲ ತಾಯಿ.
ಸಹವಾಸ ದೋಷ.
ಸಹವಾಸ ದೋಷ ಅಂತ ಆಮೇಲೆ ಗೊತ್ತಾದದ್ದು, ಈಗ ಗೊತ್ತಾಗ್ತಾ ಇದೆ ಅದು ತಾಯಿ.
ಗೊತ್ತಾಗುವಾಗ ಹೊತ್ತಾಯ್ತು.
ಹೌದು, ಎಲ್ಲವೂ ಹಾಗೆ. ಯಾವುದು ಗೊತ್ತಾಗುವುದಕ್ಕೆ ಪ್ರಾರಂಭವಾಗ್ತದೋ ಆವಾಗ ಹೊತ್ತು ಕಳೆದು ಹೋಗ್ತದೆ. ನಾನು ಅಂತದ್ದು ಮಾಡಿದ್ದೇನೆ, ಇಂಥದ್ದು ಮಾಡಿದ್ದೇನೆ ಅಂತ ಬಾಯಲ್ಲಿ ಹೇಳಿಕೊಳ್ಳಬಹುದೇ ಹೊರತು ಇಂಥದ್ದು ಮಾಡಬಾರದು ಅಂತ ಯೋಚನೆ ಮಾಡುವಂತಹ ಶಕ್ತಿ, ವಿವೇಕ ಕಳ್ಕೊಂಡಿರ್ತದೆ.
ಎಲ್ಲವೂ ಕೈ ಮೀರಿತಲ್ಲ.
ಅಲ್ವೇ ತಾಯಿ? ಆ ಹೊತ್ತಿನಲ್ಲಿ ಅವರ ಚಾಡಿ ಮಾತು ಕೇಳಿ ದೇವಲೋಕಕ್ಕೆ ಲಗ್ಗೆ ಇಟ್ಟೆ, ದೇವತೆಗಳನ್ನು ಪೀಡಿಸಿದೆ, ಋಷಿ ಮುನಿಗಳನ್ನು ಹಿಂಸಿಸಿದೆ, ಮಾಡಬಾರದಂತಹ ಅನ್ಯಾಯವೆಲ್ಲವನ್ನು ಮಾಡಿದೆ. ಗೋಹತ್ಯೆ, ಶಿಶುಹತ್ಯೆ, ಭ್ರೂಣ ಹತ್ಯೆ ಎಲ್ಲವನ್ನು ಮಾಡಿಬಿಟ್ಟೆ.
ಪಂಚಮಹಾಪಾತಕಿಯ
ಪಂಚಮಹಾಪಾತಕಗಳು ಯಾವುದೆಲ್ಲ ಇದೆಯೋ ಎಲ್ಲವನ್ನು ಮಾಡಿ ಮುಗಿಸಿ ಆಮೇಲೆ ವಿಜೃಂಭಿಸಿದೆ. ನೀನು ಬಂದಂತಹ ವಿಷಯ ನನಗೆ ಗೊತ್ತಾಯಿತು. ಶೂನ್ಯಕಾಪುರವನ್ನು ನಾರಿಸೇನೆ ಮುತ್ತಿದೆ. ಆವಾಗಲೇ ನನಗೆ ಅರ್ಥವಾಯಿತು, ನನಗೆ ಕಾಲ ಬಂತು, ಹೋಗುವ ಸಮಯ ಸಮೀಪಿಸ್ತಾ ಇದೆ. ಆ ಸಮೀಪದ ಸಮಯವನ್ನು ನಾನು ಆದಷ್ಟು ಬೇಗನೆ ಸ್ವೀಕಾರ ಮಾಡಬೇಕು ಎಂಬ ಉದ್ದೇಶದಿಂದ ನಮ್ಮವರನ್ನು ಕಳುಹಿಸಿದೆ. ಸೇರಬೇಕಾದಂತಹ ಲೋಕಕ್ಕೆ ಕಳುಹಿಸಿಕೊಟ್ಟಿ ನೀನು. ನಾನು ಬಂದಿದ್ದೇನೆ, ನನಗೂ ಹಾಗೆ ಸುಜ್ಞಾನ ಮೂಡಿದೆ. ನಿನ್ನಲ್ಲಿ ಬೇಡಿಕೊಳ್ಳುವುದು ಇಷ್ಟೇ, ಆ ಲಕ್ಷ್ಮೀದೇವಿಯ ಸೇವೆ ಮಾಡಬೇಕು ಅಂತ ಆಸೆ ನನಗಿದೆ. ಆದರೆ ಪ್ರಪಂಚದ ಬದುಕು ಬೇಡ ತಾಯಿ, ಬೇಡ, ಯಾವ ಆಶಯವೂ ಇಲ್ಲ ನನಗೆ.
ಯಾವ ಆಸೆಯೂ ಇಲ್ವೇ ಬೇಡ.
ಯಾಕೆ ಬದುಕಬೇಕಿಲ್ಲಿ?
ಲೌಕಿಕವಾದ ಬದುಕು ಬೇಡ.
ಏನು ಅಮ್ಮ ಲೌಕಿಕ, ಏನಾದ್ರೂ ಪ್ರಯೋಜನ ಉಂಟಾ? ಇವತ್ತು ಪರಿಚಯ ಆಗ್ತದೆ, ನಾಳೆ ಅವರು ಮರೆತು ಹೋಗ್ತಾರೆ. ಹತ್ತಿರ ಕರೆದು ಏನನ್ನ ಹೇಗಿದ್ದಿ ಅಂತ ಕೇಳ್ತಾರೆ ಇವತ್ತು.
ಆದ್ರೆ ಹೆಸರು
ನಾಳೆ ಅವನ ಮುಂದೆ ಹೋದ್ರೆ ಯಾರೋ ಗೊತ್ತಿಲ್ಲ ಅವರಿಗೆ. ಅಂತಹ ಪರಿಸ್ಥಿತಿ ಭೂಮಿಯಲ್ಲಿದೆ ತಾಯಿ. ಹಾಗಾಗಿ ಹೇಳ್ತಾ ಇದ್ದೇನೆ, ಈ ನಶ್ವರವಾದಂತಹ ಭೂಮಿಯಲ್ಲಿ ಈ ಜೀವ ಉಳಿಯಬಾರದು. ನೀರ ಮೇಲೆ ಗುಳ್ಳೆ ಹುಟ್ಟುತ್ತದೆ, ಆ ಕ್ಷಣವೇ ಒಡೆದು ಹೋಗುತ್ತದೆ. ಆ ರೀತಿ ನನ್ನ ಬದುಕಾಗಬಾರದು. ಅಮ್ಮ, ನನ್ನ ಹೆಸರು ನಿನ್ನ ಹೆಸರಿನ ಜೊತೆ ಶಾಶ್ವತವಾಗಿ ಉಳಿಯುವಂತೆ ಸೂರ್ಯ ಚಂದ್ರರು ಇರುವಲ್ಲಿಯವರೆಗೆ ಅದನ್ನು ನೀನು ಅನುಗ್ರಹಿಸಬೇಕು.
ಏನಪ್ಪ?
ಆಮೇಲೆ ಈ ದೇಹಕ್ಕೆ ಮೋಕ್ಷ ಕೊಡಬೇಕು.
ಭಂಡಾಸುರ, ಲಕ್ಷ್ಮಿಯಾಗಿ ನಿನ್ನನ್ನು ಶಪಿಸಿದೆ, ಶಾರದೆಯಾಗಿ ಅನುಗ್ರಹಿಸಿದೆ, ಪಾರ್ವತಿಯಾಗಿ ಪೊರೆದೆ.
ಹೌದು.
ಈ ಕಾಲಕ್ಕೆ ಲಲಿತೆಯಾಗಿ ಬಂದಿದ್ದೇನೆ. ನಿನ್ನ ಮನದಿಂಗಿತವನ್ನು ಚೆನ್ನಾಗಿ ಅರ್ಥೈಸಿಕೊಂಡಿದ್ದೇನೆ. ನಿನ್ನ ಹೆಸರು ಎನ್ನುವುದು ಸೂರ್ಯ ಚಂದ್ರ ಇರುವ ತನಕ ಶಾಶ್ವತವಾಗಿ ಉಳಿಯುತ್ತದೆ.
ಹೇಗೆ ತಾಯಿ?
ಲಲಿತ ಸಹಸ್ರ ನಾಮದಲ್ಲಿ ನಿನ್ನ ಹೆಸರು ಅಡಕವಾಗಿರ್ತದೆ.
ನಿನ್ನ ಹೆಸರಿನ ಜೊತೆಯಲ್ಲಿ ನನ್ನ ಹೆಸರು ಸೇರ್ತದೆ.
ನಿನ್ನ ಹೆಸರು,
ಅದನ್ನು ಯಾರು ಎಲ್ಲರೂ ದಿನನಿತ್ಯ ಪಠಿಸ್ತಾರೆ.
ಖಂಡಿತವಾಗಿ ಪಠಿಸ್ತಾರೆ.
ಆಗ್ಲಿ ತಾಯಿ.
ಮಾತ್ರವಲ್ಲ, ನೀನು ಬಯಸಿದ್ದು ಮೋಕ್ಷವನ್ನು ತಾನೆ?
ಹೌದು.
ಇದು ಕಾಮೇಶ್ವರ ಅಸ್ತ್ರ ಪ್ರಯೋಗಿಸ್ತೇನೆ.
ಒಳ್ಳೆ.
ಆ.